Belagona Deepava. It's time to celebrate candles. Teddy ಆಕಾರದಲ್ಲಿ ರೂಪುಗೊಂಡ ಈ ಮೇಣದ ಬತ್ತಿ ನನ್ನ ಕೈಚಲನೆಯ ಪ್ರೀತಿಯ ಪ್ರತಿಬಿಂಬ. ಸಣ್ಣದಾದರೂ ಸಶಕ್ತವಾದ ಶ್ರಮ ಇದರಲ್ಲಿದೆ. ಪ್ರತಿ ಮೈಲಿಗಲ್ಲಿಗೂ ಉಳಿದ ಪ್ರೀತಿಯ ಹಾದಿ. ಲ್ಯಾವೆಂಡರ್ನ ಈ ಪರಿಮಳ ಮನಸ್ಸಿಗೆ ಹೂವಿನ ಸ್ಪರ್ಶ ನೀಡುವ ಸುಗಂಧ. ಒಮ್ಮೆ ಬೆಳಗಿದಾಗ ಅದು ಕೇವಲ ಬೆಳಕು ಅಲ್ಲ, ಆ ಬೆಳಕಿನಲ್ಲಿ ನೆನಪುಗಳು ಹಬ್ಬದಂತೆ ಹೊರಹೊಮ್ಮುತ್ತವೆ. ಪ್ರತಿ ಟೆಡ್ಡಿಯ ಶೈಲಿ, ಪ್ರತಿ ಛಾಯೆ ಒಂದು ಕಥೆಯಂತೆ, ನಿಷ್ಕಳಂಕ ಪ್ರೀತಿಯಂತೆ. ಇದು ಒಂದು ಕಲೆಯ ಸಂಭ್ರಮ. ನಾ ಕಂಡ ಕನಸು, ಅದು ಇಂದು ಬೆಳಗುತ್ತಿದೆ. Belagona Deepava. ಎಲ್ಲ ಪ್ರೀತಿಯ ಕ್ಷಣಗಳಿಗೆ ಒಂದು ಮೃದು ಬೆಳಕು, ಒಂದು ಅಮೂಲ್ಯ ಉಡುಗೊರೆ. ಬನ್ನಿ Belagona Deepava. It's time to celebrate candle.